ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮ ನಿಮಗೆ ಏನೋ ಒಂದು ಕಷ್ಟದಲ್ಲಿ ಸಿಲುಕಾಕೊಂಡಿದ್ದೀರಾ, ದುಃಖದ ಸಿಚುವೇಶನ್, ಓಕೆ, ನಿಮಗೆ ತುಂಬ ಬೇಕಾಗಿರೋರು ವ್ಯಕ್ತಿ ನಿಮ್ಮನ್ನು ನಿಮ್ಮಿಂದ ದೂರ ಆಗಿರ್ತಾರೆ, ಅಥವಾ ತುಂಬ ಇಷ್ಟ ಆಗಿರೋ ಜಾಬ್ ಹೊರಟೋಗಿರುತ್ತೆ, ಏನೋ ಒಂದು, ಓಕೆ, ಏನೋ ಒಂದು ಆಗಿಬಿಟ್ಟು ನೀವು ತುಂಬ ದುಃಖದಲ್ಲಿದ್ದಾಗ, ಯಾವುದೋ ಒಂದು ಕಷ್ಟದಲ್ಲಿ ನೀವು ಸಿಲುಕಿಕೊಂಡಾಗ ನಿಮಗೆ ಬೇಕಾಗಿರೋ ಒಂದು ಆ ಆತ್ಮ, ನಿಮ್ಮನ್ನು ಬಿಟ್ಟು ಹೋಗಿರೋ ಆತ್ಮ ನಿಮಗೆ ಹೇಗೆ ಸಮಾಧಾನ ಮಾಡುತ್ತೆ? ಅದರ ಹತ್ರ ಇಂದ್ರಿಯಗಳಿರಲ್ಲ ಅಲ್ವಾ? ನೀವು ಒಬ್ಬರೇ ಅಳ್ತಾ ಇರ್ತೀರ, ತುಂಬ ದುಃಖ ಆಗಿಬಿಟ್ಟು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತೀರ. ಆಗ ನಿಮ್ಮ ಪಕ್ಕದಲ್ಲೇ ಸೂಕ್ಷ್ಮ ಶರೀರ, ಆ ಸೋಲ್, ಆ ಆತ್ಮ ನಿಮ್ಮ ಪಕ್ಕದಲ್ಲೇ ಕುತ್ಕೊಂಡಿರುತ್ತೆ. ಅದು ಹೇಳ್ತಾ ಇರುತ್ತೆ ನಿಮಗೆ, ಅಳಬೇಡ ನಾನಿದ್ದೀನಿ. ಆದರೆ ಅದ್ರ ಹತ್ರ ಬಾಯಿ ಇರಲ್ಲ, ಅದು ಟಚ್ ಮಾಡ್ತಾ ಇರುತ್ತೆ, ಅದು ಫೀಲ್ ಆಗಲ್ಲ ನಿಮಗೆ. ಓಕೆ, ಶರೀರದಿಂದ ಹೊರಗಡೆ ಇರುತ್ತೆ. ನೀವೇನು ಅನ್ಕೋತೀರ, ನಾನು ಒಬ್ಬನೇ ಒಬ್ಬಳೇ ಕುತ್ಕೊಂಡು ಅಳ್ತಾ ಇದ್ದೀನಿ, ನನ್ನ ಹತ್ರ ಯಾರೂ ಇಲ್ಲ ಅಂತ, ಯಾಕಪ್ಪ ದೇವರೇ ನನಗೆ ಇಷ್ಟೊಂದು ಕಷ್ಟ ಕೊಡ್ತೀಯಾ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತೀರ. ಆದರೆ ನಿಮ್ಮನ್ನು ಬಿಟ್ಟು ಹೋಗಿಲ್ಲಾನು ಅಂದ್ಕೊಳ್ಳಿ ಯಾರೋ, ಆದರೆ ಪೂರ್ವಜರು ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಯಾರಿಗೋ ಒಬ್ರಿಗೆ ಒಳ್ಳೇದು ಮಾಡಿರ್ತೀರ, ಆ ಆತ್ಮ ಕೂಡ ಬಂದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಯಾವ ರೀತಿ ರಕ್ಷಣೆ ಮಾಡುತ್ತೆ? ಆದರೆ ಒಂದು ಮಾತು ನೀವು ಕೇಳಲೇಬೇಕು, ನಾನು ಒಬ್ಬಳೇ ಅಳ್ತಾ ಇದ್ದೀನಿ ಅಂತ ಯಾವತ್ತೂ ಅನ್ಕೋಬೇಡಿ. ನಿಮ್ಮ ಪಕ್ಕದಲ್ಲೇ ಒಂದು ಕಣ್ಣಿಗೆ ಕಾಣದೇ ಇರೋ ಅದೃಶ್ಯ ಶಕ್ತಿ ನಿಮ್ಮ ಹತ್ರ ಇದೆ ಅಂತ ಮರಿಬೇಡಿ. ಓಕೆ, ನನಗೆ ಇವ್ರನ್ನ ಸಮಾಧಾನ ಮಾಡ್ತಾ ಇದ್ದೀನಿ, ಇವ್ರಿಗೆ ಸ್ಪರ್ಶ ಆಗ್ತಾ ಇಲ್ಲ ಅಂತ ಒದ್ದಾಡುತ್ತೆ. ನಾನು ಹೇಳ್ತಾ ಇದ್ದೀನಿ, ನಾನು ಶಬ್ದ ಇವ್ರಿಗೆ ಕೇಳಿಸ್ತಾ ಇಲ್ಲ ಅಂತ ಒದ್ದಾಡುತ್ತೆ. ಓಕೆ, ಅದು ತುಂಬ ನೋವು ಪಟ್ಕೊಳ್ಳುತ್ತೆ, ದುಃಖ ಆಗುತ್ತೆ ಅದಕ್ಕೆ. ಓಕೆ, ಅದಕ್ಕೆ ಕಾಣಿಸುತ್ತೆ ಏನೇನು ನಡೀತಾ ಇದೆ, ನೀವು ಯಾವ ರೀತಿ ಅಳ್ತಾ ಇದ್ದೀರಾ, ಯಾವ ರೀತಿ ಒದ್ದಾಡಿ ಅಳ್ತಾ ಇದ್ದೀರಾ, ಅದೆಲ್ಲ ನೋಡ್ತಾ ಇರುತ್ತೆ, ಕೇಳಿಸ್ತಾ ಇರುತ್ತೆ ಅದಕ್ಕೆ. ಆಮೇಲೆ ಇನ್ನೂ ನಿಮ್ಮ ಮನೆಯಲ್ಲಿ ಏನಾದರೂ ಸುಗಂಧಗಳು ಕೂಡ ಅದಕ್ಕೆ ಸುಗಂಧ ಕೂಡ ಬರುತ್ತೆ, ಕಂಡು ಹಿಡಿಯುತ್ತೆ. ನಿಮ್ಮ ಅಡುಗೆ ಏನಾದರೂ ಮಾಡಿರ್ತೀರಲ್ಲ, ಅದ್ರ ಸುಗಂಧ ಹೀರ್ಕೊಳ್ಳೋ ಶಕ್ತಿ ಕೂಡ ಅದ್ರ ಹತ್ರ ಇರುತ್ತೆ. ಓಕೆ, ನಿಮಗೆ ತುಂಬ ಕಷ್ಟ ಬಿದ್ದು ನೀವು ಅಳ್ತಾ ಇರಬೇಕಂದ್ರೆ ಅದು ಪಕ್ಕದಲ್ಲೇ ಇರೋ ಇರುತ್ತೆ ಅನ್ನೋದು ಮರಿಬೇಡಿ ಪ್ಲೀಸ್. ಅದು ಎಷ್ಟೇ ಏನೇ ಹೇಳ್ತಾ ಇದ್ದರೂ ನಿಮ್ಮ ಕೇಳಿಸ್ಕೊಳ್ಳೋ ಶಕ್ತಿ ನಿಮ್ಮ ಹತ್ರ ಇರಲ್ಲ. ಹೊರಗಡೆ ಶಬ್ದ ಮಾಡಿ ಹೇಳೋ ಶಕ್ತಿ ಅದ್ರ ಹತ್ರ ಇರಲ್ಲ ಅಲ್ವಾ? ಒಂದು ಅದನ್ನು ನೀವು ಫೀಲ್ ಮಾಡಬೇಕು ಅಂದರೆ ಒಂದು ಧ್ಯಾನ ಮಾಡಬೇಕು, ಇನ್ನೊಂದು ನೀವು ಶಾಂತವಾಗಬೇಕು. ಆ ಆತ್ಮ ಹೇಳೋದು ಎಲ್ಲ ನೀವು ಫೀಲ್ ಮಾಡಬೇಕು, ನನ್ನ ಹತ್ರ ಇದೆ ಆ ಆತ್ಮ ಅಂತ ತಿಳ್ಕೋಬೇಕು ಅಂದರೆ ನಿಮ್ಮ ಮನಸ್ಸು ಶಾಂತವಾಗಿರಬೇಕು. ಒಂದು ಧ್ಯಾನ ಮಾಡಿ ಅದನ್ನು ಕಂಡುಹಿಡಿಯೋಕೆ ಆಗುತ್ತೆ ಅಲ್ವಾ? ಆದರೆ ನೀವು ಇಷ್ಟೊಂದು ದೊಡ್ಡದು ಅನಾಹುತ ನಡೆದಿದೆ, ತುಂಬ ದುಃಖಪಟ್ಟು ಅತ್ತು ಬಿಟ್ರಿ, ಅದು ಯಾವಾಗ ನಿಮ್ಮನ್ನು ಸಮಾಧಾನ ಮಾಡುತ್ತೆ? ಹೇಗೆ ನಿಮ್ಮನ್ನು ಆ ಕಷ್ಟದಿಂದ ಆ ಕಷ್ಟದಲ್ಲಿ ಆ ನಿಮ್ಮ ಹೃದಯದಿಂದ ಆ ಒಂದು ನೋವನ್ನು ಹೇಗೆ ತೆಗೆಯುತ್ತೆ? ಅದೇ ನೈಟಲ್ಲಿ ನೀವು ಮಲ್ಕೊಂಡಿರುವಾಗ ಅದು ಹೀಲಿಂಗ್ ಪ್ರೊಸೆಸ್ ನಡೆಸುತ್ತೆ ನಿಮ್ಮ ಮೇಲೆ, ನಿಮ್ಮ ಶರೀರದ ಮೇಲೆ, ನಿಮ್ಮ ಆತ್ಮದ ಮೇಲೆ. ನೈಟಲ್ಲಿ ಬಂದುಬಿಟ್ಟು ಅದು ಹೀಲಿಂಗ್ ಮಾಡುತ್ತೆ. ಹೀಲಿಂಗ್ ಮಾಡುತ್ತೆ ಅಂದ್ರೇನು? ಅದರ ಒಂದು ಅವರ ಊರ್ಜಾ ಏನಿರುತ್ತಲ್ಲ, ಶಕ್ತಿನ ನಿಮ್ಮ ಶರೀರದ ಒಳಗಡೆ ಪ್ರವೇಶ ಮಾಡುತ್ತೆ. ಪ್ರವೇಶ ಮಾಡಿಬಿಟ್ಟು ನಿಮ್ಮ ಮನಸ್ಸಲ್ಲಿ ಏನು ಆ ದುಃಖದ ವಿಷಯ ಇದೆ ಅದು ಅದರಿಂದ ನಿಮ್ಗೆ ದುಃಖ ಆಗಬಾರ್ದು, ಆ ಥರ ಮಾಡುತ್ತೆ. ನೆಕ್ಸ್ಟ್ ಮಾರನೇ ದಿನ ನೀವು ಎದ್ದು ಈ ಎಲ್ಲ ಆರಾಮಾಗಿ ಒಂಥರ ಫ್ರೆಶ್ ಆಗಿ ಏಳ್ತೀರ. ಅದು ಯಾವತ್ತು ನಿಮಗೆ ಶಕ್ತಿ ಹಾಕಿಬಿಟ್ಟು ಹೋಗಿರುತ್ತಲ್ಲ, ಹೀಲ್ ಮಾಡಿಬಿಟ್ಟು ಹೋಗಿರುತ್ತಲ್ಲ, ಅದ್ರ ಮಾರನೇ ದಿನ ನೀವು ಬರ್ತಾರೆ ಬೇರೆ ನಿಮ್ಮ ಫ್ರೆಂಡ್ ಬಂದು, ಅಯ್ಯೋ ಪಾಪ ನಿನ್ನ ಜೊತೆ ಈ ಥರ ಆಗಬಾರ್ದಾಗಿತ್ತು ಅಂತ ನಿಮಗೆ ಬಂದು ಮಾತಾಡಿಸ್ತಾರೆ. ಆಗ ನಿಮ್ಮ ಮನಸ್ಸಲ್ಲಿ ನೀವೇ ಅನ್ಕೋತೀರ, ಅಯ್ಯೋ ಹೌದು ನನ್ನ ಜೊತೆ ಇಷ್ಟೊಂದು ದೊಡ್ಡದು ಘಟನೆ ನಡೆದಿತ್ತು, ತುಂಬ ದುಃಖ ಆಗಿತ್ತು ನನಗೆ, ಆದರೆ ಇವಾಗ ಯಾಕೆ ದುಃಖ ಆಗ್ತಾಯಿಲ್ಲ ನನಗೆ, ನನ್ನ ಮನಸ್ಸಿಂದ ಭಾರ ಇಳಿದು ಹೋಗಿರೋ ಥರ ಆಗಿದೆ, ಆ ದುಃಖ ನೆನ್ಪು ಮಾಡ್ಕೊಂಡು ನನಗೆ ಅಳಕ್ಕೂ ಆಗ್ತಾಯಿಲ್ಲ ಅಲ್ವಾ, ಒಂಥರ ಸಮಾಧಾನ ಆಗಿದೆ ನನ್ನ ಮನಸ್ಸು ಅಂತ ನಿಮ್ಮ ಮನಸ್ಸಲ್ಲೇ ನೀವು ಅನ್ಕೋತೀರ. ಆಗ ಆ ಆತ್ಮ ನಿಮ್ಮನ್ನು ಹೀಲ್ ಮಾಡಿ ಹೋಗಿರುತ್ತೆ. ಓಕೆ, ಅದರ ಒಂದು ಎನರ್ಜಿನ ಹಾಕಿಬಿಟ್ಟು ಹೋಗಿರುತ್ತೆ. ಯಾಕಂದರೆ ನನ್ನ ನನ್ನ ಮನೆಯವರು ಇಷ್ಟೊಂದು ದುಃಖದಿಂದ ಅತ್ತಿದ್ದಾರೆ, ಅವ್ರನ್ನ ಅದೇ ರೀತಿ ಅಲ್ವಾ ಅದು ನಿಮಗೆ ಎನರ್ಜಿ ಕೊಡಬೇಕು. ಯಾಕಂದರೆ ನೀವು ಅಳ್ತಾ ಇರಬೇಕಂದ್ರೆ ಅದನ್ನು ಕೇಳ್ಕೊ ಕೇಳ್ಕೊಳ್ಳೋ ಶಕ್ತಿ ನಿಮಗಿರಲ್ಲ. ಅದು ಕೂಡ ದುಃಖ ಪಡ್ತಾ ಇರುತ್ತೆ ಪಕ್ಕದಲ್ಲಿ ಕೂತ್ಕೊಂಡು. ಆದರೆ ಆ ಸಮಯದಲ್ಲಿ, ಆ ಒಂದು ಸಿಚುವೇಶನ್ನಲ್ಲಿ ನೀವು ಅಳೋದು ಬಿಟ್ಟರೆ ನಿಮಗೇನೂ ಕಾಣಿಸಲ್ಲ, ಬರೀ ಅಳು ಅಳು ಅಳು. ಒಂದು ಮಾತ್ರ ನೀವು ಅದು ಪಕ್ಕದಲ್ಲೇ ಇರುತ್ತೆ ಅನ್ನೋದು ಮಾತ್ರ ಮರಿಬೇಡಿ. ಓಕೆ, ಪಕ್ಕದಲ್ಲೇ ಇದ್ದು ನಿಮ್ಮನ್ನು ಕೇಳಿಸ್ಕೋತಾ ಇರುತ್ತೆ, ನಿಮ್ಮ ದುಃಖ ನೋಡ್ತಾ ಇರುತ್ತೆ, ಅದು ಕೂಡ ಸಂಕಟ ಪಡ್ತಾ ಇರುತ್ತೆ ಅನ್ನೋದು ನೀವು ಮರಿಬಾರ್ದು. ಓಕೆ, ನಿಮ್ಮ ಮಕ್ಕಳೇ ಹೋಗಿರ್ಬೋದು, ನಿಮ್ಮ ಗಂಡನೇ ಹೋಗಿರ್ಬೋದು, ನಿಮ್ಮ ತಾಯಿನೇ ಹೋಗಿರ್ಬೋದು ಆತ್ಮಲೋಕಕ್ಕೆ. ಆ ಒಂದು ಸೂಕ್ಷ್ಮ ಶರೀರ, ಆ ಒಂದು ಅದೃಶ್ಯ ಶಕ್ತಿ ನಿಮ್ಮ ಹತ್ರ ಯಾವಾಗಲೂ ಇರುತ್ತೆ.
ನಿಮ್ಮ ಕಷ್ಟ ಕಾಲದಲ್ಲಂತೂ ಫಸ್ಟು ಎಂಟ್ರಿ ಆಗುತ್ತೆ ಅಲ್ಲಿ. ಓಕೆ, ಎಲ್ಲೋ ಒಂದು ಕಷ್ಟ ನಡೀತಾ ಇದೆ ಇವಾಗ ನನ್ನ ಮನೆಯವ್ರ ಜೊತೆ, ಇವಾಗ ಅಳುತ್ತೆ ನನ್ನ ಮನೆ, ಈ ಜನ ಅಳುತ್ತೆ ಅಂತ ಅದು ಗೊತ್ತಾದಾಗ ತಕ್ಷಣ ನಿಮ್ಮ ಹತ್ರನೇ ಇರುತ್ತೆ, ಒದ್ದಾಡುತ್ತೆ, ತುಂಬ ಒದ್ದಾಡುತ್ತೆ ನಿಮ್ಮನ್ನು ಸಮಾಧಾನ ಮಾಡೋಕ್ಕೆ. ಅದರಿಂದ ಏನೇನಾಗುತ್ತೆ ಅದೆಲ್ಲ ಪ್ರಯತ್ನ ಪಡುತ್ತೆ, ಲಾಸ್ಟಲ್ಲಿ ಸೋತು ಬಿಡುತ್ತೆ. ಯಾಕಂದರೆ ಅದು ಸಮಾಧಾನ ಮಾಡೋದು ನಿಮಗೆ ಗೊತ್ತಾಗಲ್ಲ ಅಲ್ವಾ? ಪ್ರಯತ್ನ ಪಟ್ಟು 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 ಸೋತು ಕುತ್ಕೊಳ್ಳುತ್ತೆ, ನಿಮ್ಮ ಹತ್ರನೇ ಕುತ್ಕೊಳ್ಳುತ್ತೆ. ಓಕೆ, ಎಂಥದ್ದೇ ದೊಡ್ಡ ದುಃಖ ಏನೇ ಆಗಿದೆ, ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ಜಾಬ್ ಹೋಗಿದೆ, ಯಾವುದೇ ಆಗಲಿ, ನನ್ನ ನನ್ನ ಹತ್ರ ಹೇಳೋಕ್ಕೆ ವಿಷಯ ಇಲ್ಲ. ಆದರೆ ನಿಮಗೆ ಗೊತ್ತಿರುತ್ತೆ ನಿಮ್ಮ ಜೊತೆ ಏನು ನಡೆದಿದೆ, ಯಾವ ದುಃಖದಿಂದ ನೀವು ನರಳಿದ್ದೀರಾ, ಯಾವ ದುಃಖದಿಂದ ನೀವು ಅತ್ತಿದ್ದೀರಾ. ಓಕೆ, ಆ ಅತ್ತಿರೋ ನೈಟೇ ನಿಮಗೆ ಆ ಸೋಲ್ ಬಂದು ನಿಮ್ಮನ್ನು ಹೀಲ್ ಮಾಡುತ್ತೆ. ಓಕೆ, ಹೀಲಿಂಗ್ ಪ್ರೊಸೆಸ್ ನಡೆಸ್ಬಿಟ್ಟು ನಿಮಗೆ ಸಮಾಧಾನ ಮಾಡುತ್ತೆ, ನಿಮ್ಮ ಮನಸ್ಸಿಂದ ಆ ದುಃಖವನ್ನು ಹೋಗಲಾಡಿಸ್ಬಿಡುತ್ತೆ. ಆಮೇಲೆ ನಿಮ್ಮ ಜೊತೆ ಏನೇ ಕೆಟ್ಟದ್ದು ನಡೆದ್ರೂ ಮುಂದೆ ಒಳ್ಳೇದು ಆಗೋದಕ್ಕೆ ಕೆಟ್ಟದ್ದು ನಡೆದಿರುತ್ತೆ. ಓಕೆ, ಅದು ಹೀಲ್ ಮಾಡ್ತಾ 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 ನಿಮ್ಮ ಮನಸ್ಸಿಂದ ಅದನ್ನು ಹೋಗ್ಸೇ ಬಿಡುತ್ತೆ. ಅಯ್ಯೋ ಅಷ್ಟೊಂದು ಇಷ್ಟೊಂದು ಇತ್ತು, ಆದರೆ ನಾನು ಇಷ್ಟೊಂದು ಅತ್ತು ಬಿಟ್ಟೆ, ಇವಾಗೇನೂ ಇಲ್ಲ ನೋಡು, ಆರಾಮಾಗಿದ್ದೀನಿ. ಆ ಥರ ನೀವು ಬರ್ತಾ ಬರ್ತಾ ಆ ಥರ ಆ ದುಃಖದಿಂದ ಪಾರಾಗ್ಬಿಡ್ತೀರಾ. ಆ ಪಾರಾಗೋದಕ್ಕೆ ನೀವು ಇದಲ್ಲ, ನಿಮ್ಮಿಂದ ಸಾಧ್ಯ ಇಲ್ಲ ಅದು. ಓಕೆ, ಆ ಒಂದು ಸೋಲ್, ಆ ಒಂದು ಆತ್ಮ ನಿಮ್ಮನ್ನು ಆ ದುಃಖದಿಂದ ಹೊರಗಡೆ ತಗೊಂಡು ಬರುತ್ತೆ. ಸರಿ, ಯಾರ್ಯಾರು ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರಾ ಮಾತಾಡೋಕ್ಕೆ ಅವರೆಲ್ಲ ಪ್ಲೀಸ್ ಕಾಲ್ ಮಾಡಿ, ಮೆಸೇಜ್ ಮಾಡಿ. ಇನ್ನು ಯಾವುದೇ ನಿಮಗೆ ತೊಂದರೆ ಇದ್ದರೆ, ಚಿಕ್ಕ ಮಕ್ಕಳು ಡಿಪ್ರೆಷನ್ಗೆ ಹೋಗಿದ್ದರೆ, ದೊಡ್ಡವರು ಕೂಡ ಯಾರಾದರೂ ಡಿಪ್ರೆಷನ್ ಟ್ಯಾಬ್ಲೆಟ್ ನಡೀತಾ ಇದೆ ಅಂದರೆ ಅವರ ಡಿಪ್ರೆಷನ್ ಕೂಡ ನಾವು ಹೋಗಿಸ್ತೀವಿ, ಟ್ಯಾಬ್ಲೆಟ್ನ ಬಂದ್ ಮಾಡಿಸ್ತೀವಿ. ಆಮೇಲೆ ಕುಡಿತಾ ಇದ್ದಾರೆ ಅಂದರೆ ಡ್ರಿಂಕ್ ಮಾಡೋದನ್ನು ಬಿಡಿಸ್ತೀವಿ. ಮಕ್ಕಳು ಆಗದೇ ಇದ್ದರೆ, ಮದುವೆ ಆಗದೇ ಇದ್ದರೆ, ಜಾಬ್ ಮಾ ಬರ್ತಾ ಇಲ್ಲ, ಮನೆಯಲ್ಲಿ ಕಿರುಕುಳ, ಆಮೇಲೆ ಮಾಟ ಮಂತ್ರ ಮಾಡಿದ್ದಾರೆ ನಮ್ಮ ಮನೆಗೆ, ಆಮೇಲೆ ಯಾವುದೇ ಒಂದು ಆತ್ಮ ಹೋಗಿಲ್ಲ, ಮೇಲೆ ಆತ್ಮಲೋಕಕ್ಕೆ ಹೋಗಿಲ್ಲ, ಕೆಳಗಡೆನೇ ಸುತ್ತಾಡ್ತಾ ಇದೆ, ಅಥವಾ ಯಾರದೇ ಶರೀರದಲ್ಲಿ ಒಂದು ಆತ್ಮ ಬಂದಿದೆ, ಆ ಥರ ಇದ್ದಾಗ ಕಾಲ್ ಮಾಡಿ ನಮಗೆ. ಅಥವಾ ನಿಮ್ಮನ್ನು ಬಿಟ್ಟು ಹೋಗಿರೋ ಪೂರ್ವಜರ ಜೊತೆ, ನಿಮಗೆ ಬೇಕಾಗಿರೋರ ಜೊತೆ ಕಾಂಟ್ಯಾಕ್ಟ್ ಆಗಬೇಕು ಅಂದರೆ ನಮಗೆ ಸಂಪರ್ಕ ಮಾಡಿ. ಏಂಜಲ್ಗೆ ಕಾಂಟ್ಯಾಕ್ಟ್ ಆಗಬೇಕು, ದೇವ್ರಿಗೆ ಕಾಂಟ್ಯಾಕ್ಟ್ ಆಗಬೇಕು. ಹಾಂ, ಮತ್ತು ನೀವು ಯಾರು, ಯಾಕೆ ಬಂದಿದ್ದೀರಾ, ಪರ್ಪಸ್ ಏನು ಅದನ್ನು ತಿಳ್ಕೋಬೇಕು ಅಂದರೆ, ಓಕೆ, ಯಾವುದೇ ಸಮಸ್ಯೆ ಇರಲಿ, ಏನೇ ಸಮಸ್ಯೆಗಳಿದ್ರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ನಿಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ತೊಂದರೆ ಇಲ್ಲ ಅಂದರೆ ಏನು, ನಿಮಗೆ ಪಕ್ಕಾ ಕೆಲಸ ಮಾಡಿನೇ ಕೊಡ್ತೀವಿ. ನಿಮ್ಮ ದುಡ್ಡು ತೊಗೊಂಡ್ಬಿಟ್ಟು ನಿಮಗೆ ಫ್ರಾಡ್ ಥರ ಕೆಲಸ ಮಾಡ್ತಾರಲ್ಲ, ಆ ಥರ ಇಲ್ಲ ಇಲ್ಲಿ. ನಾವೆಲ್ಲನೂ ನಿಮಗೆ ಆಗುತ್ತೆ ಅಂದರೆ ಆಗುತ್ತೆ ಅಂತ ಹೇಳ್ತೀವಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀವಿ. ಏನೇ ಕಷ್ಟ ಇದ್ದರೂ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಫೋನ್ ನಂಬರ್ ಡಿಸ್ಪ್ಲೇನಲ್ಲಿ ಹಾಕಿರ್ತೀವಿ, ಅದಕ್ಕೆ ಕಾಲ್ ಮಾಡಿ. ಒಂದು ವೇಳೆ ಕಾಲ್ ಅಟೆಂಡ್ ಮಾಡಲಿಲ್ಲ ಅಂದರೆ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ. ಏನೇ ಕಷ್ಟ ಇದ್ದರೂ ಮೆಸೇಜ್ ಮಾಡಿ. ರೀಸೆಂಟಾಗಿ ನಿಮ್ಮನ್ನು ಬಿಟ್ಟು ನಿಮ್ಮ ಮನ್ ಮನೆ ಫ್ಯಾ ಮೆಂಬರ್ ಯಾರಾದರೂ ಆತ್ಮಲೋಕಕ್ಕೆ ಹೋಗಿದ್ದರೆ, ಅವರ ಮರಣ ಆಗಿದ್ದರೆ ಅವ್ರನ್ನ ನೆನೆಸಿ ನೆನೆಸಿ ಅಳೋದನ್ನ ಕಡಿಮೆ ಮಾಡಿ. ಯಾಕಂದರೆ ಅವರಿಗೆ ಆ ಒಂದು ಆತ್ಮಲೋಕದ ಆನಂದವನ್ನು ಅನುಭವಿಸಲು ನೀವು ಬಿಡಬೇಕು. ನೀವು ಯಾವಾಗ ಯಾವಾಗ ಅವರನ್ನು ನೆನಪು ಮಾಡ್ಕೋತೀರಾ, ಆಗ ಆ ಒಂದು ನೆನೆಸ್ತಾ ಇರೋ ಥಾಟ್ಸ್, ವಿಚಾರಗಳು ಅವರ ಮೈಂಡ್ಗೆ ಹೋಗುತ್ತೆ, ಅವರ ಆತ್ಮಕ್ಕೆ ಹೋಗಿ ಸೀದಾ ಕನೆಕ್ಟ್ ಆಗುತ್ತೆ. ಆಗ ನೀವು ಚೆನ್ನಾಗಿ ಯೋಚನೆ ಮಾಡ್ತಾಯಿದ್ರೆ ಖುಷಿ ಮಾಡಿ ಖುಷಿ ಪಡ್ತಾರೆ. ನೀವು ದುಃಖದಿಂದ ಅವರನ್ನು ನೆನೆಸ್ತಾ ಇದ್ದರೆ ಅವ್ರಿಗೂ ದುಃಖ ಆಗುತ್ತೆ. ಓಕೆ, ಅದಕ್ಕೆ ಅವರು ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಆತ್ಮಲೋಕವನ್ನು ಅನುಭವಿಸ್ಬೇಕು. ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರ್ತೀವಿ ಅಂತ ಅವರಿಗೆ ಪ್ರಾರ್ಥನೆ ಮಾಡಿ ಅಲ್ವಾ. ದಿನಾ ಊಟ ನೀರು ಇಡೋದು ಬೇಡ. ಅವ್ರ ಫೋಟೋ ಮುಂದೆ ಊಟ ನೀರು ದಿನ ಇಡಬೇಕಾ ಅಂತ ಕೇಳ್ತಾ ಇದ್ದಾರೆ ಒಬ್ಬೊಬ್ಬರು. ಆ ಥರ ಇಡಬೇಡಿ. ವರ್ಷಕ್ಕೊಂದಿನ ನೀವು ಮಾಡ್ತಿರಲ್ಲ ಪೂಜೆನ, ಆ ಥರ ಮಾಡಿ. ಏನಾದರೂ ಅಮಾವಾಸ್ಯೆ ಹುಣ್ಣಿಮೆಗೆ ನಿಮಗೆ ಏನಾದರೂ ಮಾಡಬೇಕು ಅಂದರೆ ಅವಾಗಲೂ ನೀವು ಮಾಡ್ಬೋದು. ದಿನ ಇಡಬಾರ್ದು. ಓಕೆ, ದಿನ ಇಟ್ಟು ಇಟ್ಟು ಅವ್ರನ್ನ ಕರಿಬಾರ್ದು. ಅವರು ನಿಮ್ಗೆ ಜಾಸ್ತಿ ಅವ್ರನ್ನ ನೆನೆಸ್ಕೊಂಡು ಅಳು ಬರ್ತಾಯಿದ್ರೆ ಫೋಟೋ ಏನಾದರೂ ನಿಮ್ಮ ಮನೇಲಿ ಗೋಡೆ ಮೇಲೆ ಹಾಕಿದರೆ ಅದನ್ನು ಎತ್ತಿಕ್ಬಿಡಿ. ಒಂದು ಹೊಸ ಬಟ್ಟೆಯಲ್ಲಿ ಫೋಟೋನ ಸುತ್ತಿಬಿಟ್ಟು ಪೆಟ್ಟಿಗೆನಲ್ಲಿ ಅಥವಾ ಎಲ್ಲೋ ಲಾಕರಲ್ಲಿ ಹಾಕಿಟ್ಟು ದೂರ ಎತ್ತಿಟ್ಬಿಡಿ. ದಿನ ಅವ್ರನ್ನ ನೋಡಿ ನೋಡಿ ಅಳೋದು ಒಳ್ಳೆಯದಲ್ಲ, ಅವ್ರಿಗೆ ದುಃಖ ಆಗುತ್ತೆ. ಓಕೆ, ಇನ್ನೂ ಏನಾದರೂ ನಿಮ್ಗೆ ತಿಳಿಯದೇ ಇರೋ ಕ್ವಶನ್ ಕೇಳಬೇಕಂದ್ರೆ ನಮಗೆ ಕಮೆಂಟಲ್ಲಿ ಹಾಕಿ. ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.